ಆತ್ಮೀಯರೆಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಆಶ್ವಯುಜ ಮಾಸ ಶುಕ್ಲ ಪಕ್ಷದ ಪಾಡ್ಯದ ದಿನವೇ ನವರಾತ್ರಿಯ ಮೊದಲ ದಿನ. ಈ ದಿನ ದುರ್ಗೆಯ ಮೊದಲನೇ ಅವತಾರವಾದ ಶೈಲಪುತ್ರಿಯನ್ನು ಆರಾಧಿಸಲಾಗುತ್ತದೆ. ದೇವಿ ದುರ್ಗಾಮಾತೆಯ ಈ ಅವತಾರವು ಅತ್ಯಂತ ಪ್ರಮುಖವಾದದ್ದರಿಂದ ನವರಾತ್ರಿಯ ಮೊದಲ ದಿನ ಈ ದೇವಿಯನ್ನು ಪೂಜಿಸಲಾಗುತ್ತದೆ. ಪ್ರಥಮವಾಗಿ ಪೂಜಿಸಲ್ಪಡುವಂಥ ಶೈಲಪುತ್ರಿಯ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ಳೋಣ. ಶೈಲಪುತ್ರಿ ಎಂದರೆ ಶೈಲ ಎಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು. ಆದ್ದರಿಂದ ಶೈಲಪುತ್ರಿ ಎಂದರೆ ಪರ್ವತನ ಮಗಳು ಎಂದು ಅರ್ಥ. ಆಕೆ ಹಿಮಾಲಯ ರಾಜನ ಮಗಳು ಮತ್ತು ಪಾರ್ವತಿ ದೇವಿಯ ಶುದ್ಧ ರೂಪ. ಹಿಂದಿನ ಜನ್ಮದಲ್ಲಿ ಆಕೆ ದಕ್ಷ ಬ್ರಹ್ಮನ ಮಗಳು ಸತಿಯಾಗಿದ್ದಳು. ತನ್ನ ತಂದೆಯು ತನ್ನ ಪತಿ ಶಿವನಿಗೆ ಮಾಡಿದ ಅವಮಾನದಿಂದ ಸತೀದೇವಿಯು ಅಗ್ನಿ ಪ್ರವೇಶ ಮಾಡುತ್ತಾಳೆ. ನಂತರ ಶೈಲ ಪರ್ವತದಲ್ಲಿ ತಪಸ್ಸನ್ನು ಆಚರಿಸಿ ಶಿವನನ್ನು ಪಾರ್ವತಿಯಾಗಿ ಸೇರುತ್ತಾಳೆ. ಶೈಲ ಪರ್ವತದಿಂದ ಶೈಲಪುತ್ರಿಯಾಗಿ ಹೆಸರಾದ ದೇವಿಯದೇ ನವದುರ್ಗೆಯರಲ್ಲಿ ಮೊದಲ ಅವತಾರ. ಶ್ವೇತ ವಸ್ತ್ರಧಾರಿಣಿ ಈ ದೇವಿ ಇವಳು ಶಕ್ತಿ ದೇವತೆ. ಬ್ರಹ್ಮ, ವಿಷ್ಣು, ಮಹೇಶ್ವರರ ಶಕ್ತಿಯನ್ನು ತನ್ನದಾಗಿಸಿಕೊಂಡಿದ್ದಾಳೆ. ಶೈಲಪುತ್ರಿಯನ್ನು ನವರಾತ್ರಿಯ ಮೊದಲ ದಿನ ಪೂಜಿಸಲಾಗುತ್ತಿದ್ದು, ಇದು ಯೋಗಾಭ್ಯಾಸವನ್ನು ಪ್ರಾರಂಭಿಸಲು ಮಂಗಳಕರವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ಆಕೆಯ ವಾಹನ ಗೂಳಿಯಾಗಿದ್ದು ಮತ್ತು ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಕಮಲದ ಹೂವನ್ನು ಹಿಡಿದಿರುತ್ತಾಳೆ. ಶೈಲಪುತ್ರಿಯು ಮೂಲಾಧಾರ ಚಕ್ರದ ದೇವತೆಯಾಗಿದ್ದು, ತುಪ್ಪದ ನೈವೇದ್ಯ ಮಾಡುವುದು ಮಂಗಳಕರವೆಂದು ಭಾವಿಸಲಾಗುತ್ತದೆ. ಈ ಚಕ್ರವು ಸ್ಥಿರತೆ, ಶಕ್ತಿಯ ಪ್ರತೀಕವಾಗಿದ್ದು, ಈ ದೇವಿಯ ಆರಾಧನೆಯಿಂದ ಮನಸ್ಸಿನ ಮೇಲೆ ನಿಯಂತ್ರಣ, ಶಕ್ತಿ, ಬಲ ದೊರೆಯುತ್ತದೆ. ದೇವಿಯು ನಿಮ್ಮೆಲ್ಲರ ಬಾಳಿನಲ್ಲಿ ಶುಭಮಂಗಳವನ್ನುಂಟು ಮಾಡಲೆಂದು ಆಶಿಸುತ್ತೇನೆ. ಧನ್ಯವಾದಗಳು. ದೇವಿಯ ಅನುಗ್ರಹ ಪಡೆಯಲು ಈ ಮಂತ್ರವನ್ನು ಪಠಿಸಿ ಪೂಜಿಸಿ.